ಚಲೋ ಮಾಡೀನಿ. ಆದ್ರೆ ಅಲ್ಲಿ ಹೊತ್ತು ಇವ್ರ ಮನಿ ಒಳಗ ನಮ್ಮ ಶಕ ಐತಿ. ಆ ಶಕ ಬರ್ತೈತಿ ಅಂದ್ರೆ ಅದಕ್ಕೆ ಇವ್ರು ಆಟಾಗಕತ್ತೆ. ಈಗ ಮನ್ಯಾಗ ಒಬ್ಬ ಹೋದನ, ಇವನು ಒಬ್ಬವನ ಅಂತೇಳಿ ಅದು ಅವ್ರ ಮನ್ಸಿಗೆ ತಿಳಿದದ್ದವ ಮಾಡ್ತಾರ. ನೀವೊಂದು ನಿನ್ನ ಕೃಪಾ, ನಿನ್ನ ಇಚ್ಛೆ ಹೆಂಗೈತೆ ಆ ಥರ ನಡೆಸ್ಕೊಡಪ್ಪ, ನಮ್ಮನ್ನು ಒಂದು ಚಂದ ಇಡ ಅಂತೇಳಿ ಬೇಡ್ಕೊಡು.
ನಾವು ಅಷ್ಟೇ ಅನ್ನೋದು.
ಯಾಕಂದ್ರೆ ಅದನ್ನ ಒಬ್ಬನ್ನ ಏನು ಮಾಡಾಕತ್ತಾನ ಅವನು ಒಬ್ಬನ್ನ ಮಾಡಿಸ್ಕೊರಪ್ಪ ಅಂತ ನಾನು ಹೇಳ್ತೀನಿ.
ಹ್ಞೂ ರೀ. ಹ್ಞೂ ರೀ.
ಅವ ನನಗೇನು ಉತ್ತರ ಕೊಡ್ತಾನೋ ನಾ ಕೇಳ್ತೀನಿ.
ಹ್ಞೂ.
ಏನಾಗುದಿಲ್ಲ, ನಿಮ್ಗೆ ಎಲ್ಲ ಸುದ್ದಾಗತ್ತ.
ಅದೊಂದು ಸ್ವಲ್ಪ ಇದೊಂದು ಸ್ವಲ್ಪ
ಇದು ಒಟ್ಟು ನನ್ನ ಜಾತ್ರೆ ಆಗೋ ಮಟ್ಟ ಬರುದಿಲ್ಲಪ್ಪ.
ಹೌದು.
ನನ್ನ ಜಾತ್ರೆ ಆಗಿಂದ ಎಲ್ಲದೂ ಸರಳ ಮಾಡ್ತೀನಿ.
ಆಯ್ತು.
ಒಮ್ಮೆ ವಚನ ಕೊಟ್ಟಿಂದ ಎಲ್ಲವೂ ಸರಳ ಮಾಡ್ತೀನಿ, ಬೆದ್ರ ಹೊಡಿತೀನಿ.
ಹ್ಞೂ.
ಆಯ್ತು.
ಒಂದು ಹೋಗು.
ಆಯ್ತು.
ಈಗ ಅಲ್ಲಿ ಇವ ಅಜ್ಜ ಏನು ಹೇಳಿ ಬಂದಾನ, ಏಸು ವರ್ಷದಾಗ ಅದು ಇಮಾರತಿ ಆಗ್ಬೇಕಂತ ಹೇಳಿ ಬಂದಾನಲ್ಲ, ಹೇಳಿ ಬಂದಾನಿಲ್ಲ.
ಹ್ಞೂ.
ಹ್ಞೂ, ಅಲ್ಲಿ ಹೇಳ್ರಿ.
ನಿಮ್ಮ ಮನೀದು
ಹೌದು.
ಅದು ಆಗಬೇಕು, ಆಗತ್ತ. ಆಗು ಹಂಗ ಆಶೀರ್ವಾದ ನಾ ಮಾಡ್ತೀನಿ, ಎಲ್ಲವೂ ಸುದ್ದಾಕವು. ದುಡ್ಕೋರಿ.
ಆಯ್ತು.
ನಾಳೆ moharam ಬರ್ಬೇಕ. ಕತ್ತಲ ರಾತ್ರಿ ದಿವಸ ವಸ್ತಿ ಏನು ಇರೋದು ಆಗೈತೆ.
ಹಾಂ. ಆಯ್ತು.
ಸ್ವಲ್ಪ ಕೊಡಪ್ಪ ನೀನು ಒಂದ ದೊಡ್ಡದೊಂದು ಕೆಲಸ ಕೊಡಪ್ಪ ಅಂತ ಮಾಡಿಯಲ್ಲಪ್ಪ, ಒಟ್ಟ ಮನಸ್ಸಿನಾಗ
ಹಂಗೆ ಹೌದು.
ಹಾಂ, ಹ್ಞೂ, ಹಾಂ, ಹೌದು.
ಮಾಡಿಲ್ಲ.
ಹೌದು.
ಅಗ್ಗಿ ಆದ್ ಬಂದು ಹೇಳ್ತೀನಿ ಬಾ.
ಆಯ್ತು.
ಏಟ್ ದುಡಿತೇವೆ ನೋಡ್ತೀನಿ, ನಾನು ಕೊಡ್ತೀನಿ.
ನಿಮ್ಗೆ ಗೊತ್ತೈತ್ರಿ ಮುತ್ತರ ಗಾಡಿ
ಸ್ವಲ್ಪ ಕೊಡಪ್ಪ.
ಅವರ ಮನೆ ಮುಂದೆ ಬರ್ರಿ.
ದೊಡ್ಡ ಗಾಡಿ.
ಏನಾಗೋದು moharam ಬರ್ರಿ.
ಭಾಳ ಕಾಣ್ತದ, ಏನು ಪೂರ ಟೈಟ್ ಆಗ್ಬಿಟ್ಟದ.
ನಾ ಏನು ಹೇಳಿನೀಗ ಹಂಗಾಗಿ ಕೊಡುವುದಿಲ್ಲ.
ಹ್ಞೂ.
ನಾ ಯಾವ ಥರದಿಂದ ಹ್ಯಾಂಗೆ ಮಾಡ್ತೀನಿ ಅದು ನೋಡ್ಕೊಂತ ಹೋರಿ.
ಆಯ್ತು, ಆಯ್ತು.
ಏನು ಮುಳ್ಳಸ್ಬ ಈ ಮುಳುಗುಂದಾರ ಬಂದಾರ ಗಂಡ ಹೆಂಡತಿ.
ಬರ್ರಿ ಬರ್ರಿ, ಲಗು ಬರ್ರಿ. ಇಲ್ಲೇ ಬರ್ರಿ, ಆ ಕಡೆ
ನಾಳೆ ಕತ್ತಲ ರಾತ್ರಿ ದಿವಸ ವಸ್ತಿ ನನ್ನ ಜಾತ್ರೆಗೆ ಬರ್ಬೇಕು. ಅವತ್ತ ಅಗ್ನಿ ಆದ ಬಂದ ನಾ ಏನು ಹೇಳ್ತೀನಿ ಏನು ಕೊಡ್ತೀನಿ ಅದರಂತ ಹೋಗಿ ನಿಮ್ಮಿಬ್ಬರು ತಲೆ ಬೀಳು ಮಟನು ಯಾರು ಏನು ಮಾಡಿದ್ರು ನಾಟಲ್ದಂಗೆ ಮುಂಗೈಗೆ ಎಣ್ಣೆ ಹಾಕೊಂಡು ಹೋಗ್ಕೊಂಡ್ರು ಏನೂ ಆಗಲ್ದಂಗೆ ನಾ ಆಶೀರ್ವಾದ ಮಾಡಿ ಕಳಿಸ್ತೀನಿ. ನಿಮ್ಮ ಸುತ್ತ ನಿನ್ನ ಸುತ್ತ ನಿನ್ನ ಕಾಡಕತ್ಯಾರ, ನಿನ್ನ ಉದ್ದಳಾಗಿ ಬಿಡಬಾರ್ದು, ಹೆಂಡ್ರು ಮಕ್ಕಳು ಏಳಿಗಾಗಬಾರ್ದು. ಏನ ಮೊನ್ನೆ ಮಾಡಿಕೊಂಡ್ರಿ ಅಜ್ಜ ಮಾಡಿಕೊಟ್ಟಾನಲ್ಲ, ಏನಾಗುದಿಲ್ಲ ಅದನ್ನೆಲ್ಲ ಜಲ್ ಬಿಡ್ರಿ. ಇನ್ನು ನಾಳೆ moharam ಬರ್ರಿ,
ಅಡ್ವಾನ್ಸ್ ಮಾಡಿ ವಸ್ತು ಇಲ್ಲೇ ಬರ್ರಿ.
ಕೊಡ್ರಿ. ಅಗ್ಗಿ ಆದ್ ಬಂದು ಹೇಳ್ತೀನಿ ನಾನು. ವರ್ಷದ ಈ ವರ್ಷದ ಮೊಹರಂದಾಗ ಮುಂದೆ ವರ್ಷದ ಮಟ್ಟ ಭವಿಷ್ಯ ಕೊಡ್ತೀನಿ ನಿನ್ಗೆ. ಇದ ಥರ ನಡಿತೈತಿ, ಹಿಂಗ ನಡಿತೈತಿ.
ಹೊಲದ್ದು ಒಟ್ಟು ಪ್ರಾಬ್ಲಮ್ ಐತ್ರಿ ಅದು.
ನಾ ಏನು ಹೇಳಕತ್ತೀನಪ್ಪ, ಎಲ್ಲದೂ ಸರಿ ಮಾಡ್ತೀನಿ, ಸುದ್ದಿ ಮಾಡ್ತೀನಿ. ನಂಬ್ರಿ, ನಡ್ಕೋರಿ, ದುಡ್ಕೋರಿ, ಮೊಲ ಸಭ ಹಿಡ್ಕೋರಿ. ಅದನ್ನ ಟೈಮ್ ಆಗೈತಿ.
ಇನ್ನೂ ಭಾಳ ಬರ್ಬಾರ್ದು.
ಅದು ಇದ್ರ ಮ್ಯಾಗಲ್ದ ನನಗೆ ಪರ್ಮಿಷನ್ ಇಲ್ಪ. moharam ಪಾನಿಷ್ಟು
ಏನದು ಏನು ಹೇಳ್ತಾರನ ಅವ್ರಿಗೆ?
ಉಳದಾರ ಬೇಕಾದ್ರೆ ಅಲ್ಲೇ ಹುಡಿ ಗದ್ದಿಗೆ ಒಂದೈತಿ ಐತ್ಯಾರ, ಅಲ್ಲಿ ಬರ್ರಿ. ಮೊಹರಂದಾಗ ಅಂತೂ ಬೇಕಾದಷ್ಟು ಜನ ಇದ್ರೆ ಬೈಲಿಗೆ ಬರ್ತೀನಿ, ಎಲ್ಲರಿಗೆ ಆಶೀರ್ವಾದ ಮಾಡ್ತೀನಿ, ಎಲ್ಲರಿಗೂ ಸಂಕಟ ದೂರ ಮಾಡ್ತೀನಿ. ಈಗ ನನಗೆ ಮ್ಯಾಗ ಲಾವ್ ಎಷ್ಟು ಕೊಟ್ಟಾನ ಆಟ.